ತತ್ವಗಳು ಮತ್ತು ಅದು ಅದು ಕಾಲ ಕಾಲಕ್ರಮೇಣವಾಗಿ ಅನುಸರಿಸಿ ಅನುಸರಿಸ್ಕೊಂಡು ಹೋಗೋದು.
ಹ್ಞೂ
ಅವ್ರ ತತ್ವಗಳಿಗೆ ಯಾವುದೇ ಮಿತಿ ಇಲ್ಲ ಸರ್. ಅದು ನೂರ ಐವತ್ತಾರು ವರ್ಷ ಆಗಿದೆ ಇವತ್ತಿಗೆ ಅವ್ರ ಜನ್ಮದಿನ ಆಚರಣೆ ಆಗಿ. ಆದರೂ ಕೂಡ ಅದು ಎಷ್ಟೇ ವರ್ಷಗಳಾದರೂ ಅದು ಮುಂದುವರಿತಾನೇ ಇರುತ್ತೆ ಮತ್ತು ಅದು ವಿಶ್ವಕ್ಕೆಲ್ಲ ಸಾರುತ್ತೆ ಧರ್ಮ.
ಹ್ಞೂ ವೆರಿ ಗುಡ್, ವೆರಿ ಗುಡ್. ಇನ್ನೇನು ನೀವು ಹೆಂಗೆ ಅರ್ಥ ಮಾಡ್ಕೊಂಡ್ರಿ? ವಿಶ್ವವ್ಯಾಪಿ ಮತ್ತು ಕಾಲಾತೀತ ಅಂದರೆ ಏನು ಅರ್ಥ ಮಾಡ್ಕೊಂಡ್ರಿ ಇವರೇ? ಹೇಳ್ಬೇಕು, ಮಾತಾಡ್ಬೇಕು, ಡಿಸ್ಕಷನ್ ಇದು. ನೀವು ಮೆಂಟರ್ಶಿಪ್ಪಿಗೆ ಬಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರಾಗುತ್ತಾ? ಹಾಂ
ಅವ್ರ ಸಿದ್ಧಾಂತಗಳು ಪೂರ ವಿಶ್ವವ್ಯಾಪಿಯಾಗಿ ಹರಡಿವೆ.
ಹಾಂ ಹಾಂ ಕರೆಕ್ಟು.
ಕೇವಲ ಭಾರತಕ್ಕೆ ಅಷ್ಟೇ ಅಲ್ಲದೆ ವಿಶ್ವವ್ಯಾಪಿಯಾಗಿ ಹರಡಿವೆ.
ಹಾಂ, ವೆರಿ ಗುಡ್. ಹ್ಞೂ ಹ್ಞೂ ಓಕೆ. ನೋಡಿ, ಆದರೆ ನೀವೆಲ್ಲ ಏನು ಮಾಡಿದ್ದೀರಾ? ಗಾಂಧೀಜಿ ಪ್ರಿನ್ಸಿಪಲ್ನ ಬರೀ ಅವರ ಹೋರಾಟಗಳ ಬಗ್ಗೆ ಬರೆದಿದ್ದೀರಾ, ಅರ್ಥ ಆಗ್ತಿದ್ದೀರಾ? ತುಂಬ ಜನ ಹೋರಾಟಗಳ ಬಗ್ಗೆ ಬರೆದಿದ್ದೀರಾ. ಗಾಂಧೀಜಿ ತತ್ವಗಳು ವಿಶ್ವವ್ಯಾಪಿ ಮತ್ತು ಕಾಲಾತೀತ ಅಂತಂದರೆ ಗಾಂಧೀಜಿ ತತ್ವಗಳು ಯಾವ್ಯಾವು?
ಅಹಿಂಸೆ, ಸತ್ಯ, ಸರಳತೆ,
ಸತ್ಯ, ಅಹಿಂಸೆ, ಶಾಂತಿ, ಸರಳ ಜೀವನ.
ಅಹಿಂಸೆ, ಅಹಿಂಸೆ, ಅಹಿಂಸೆ ಒಂದೊಂದು ಹೇಳಿ.
ಸತ್ಯ, ಸತ್ಯ,
ಅಹಿಂಸೆ, ಸತ್ಯ ಅಂದರೆ
ಸತ್ಯ,
ಸರಳತೆ, ಸರಳ ಜೀವನ,
ಸರಳತೆ, ಹ್ಞೂ ಆಮೇಲೆ ಆಮೇಲೆ
ಸರಳ ಜೀವನ.
ಸ್ವದೇಶಿ, ಗ್ರಾಮೋದ್ಯೋಗ, ಜಾತ್ಯತೀತ ವಿರುದ್ಧ, ಅಸ್ಪೃಶ್ಯತೆ ನಿವಾರಣೆ.
ವೆರಿ ಗುಡ್, ಆಮೇಲೆ ವೆರಿ ಗುಡ್, ಆಮೇಲೆ ಅಹಿಂಸೆ ಅಲ್ವಾ? ಹಾಂ, ಸಮಾನತೆ, ವೆರಿ ಗುಡ್. ಹಾಂ, ಅಸ್ಪೃಶ್ಯತೆ ನಿವಾರಣೆ. ಈ ತತ್ವಗಳು ಪ್ರೆಸೆಂಟು ಹೆಂಗೆ ಯಾವಾಗ ಅವಶ್ಯಕತೆ ಇದೆ? ಕಾಲಾತೀತ ಅಂದರೆ ಯಾವುದೇ ನೀವು ಕಾಲದಲ್ಲಿ ತಗೊಂಡ್ರು ಗಾಂಧೀಜಿ ತತ್ವಗಳು ಬೇಕಾಗ್ತವೆ. ಮತ್ತು ವಿಶ್ವವ್ಯಾಪಿ ಅಂದರೆ ಯಾವುದೇ ಒಂದು ಕರ್ನಾಟಕ ಅಥವಾ ಭಾರತಕ್ಕೆ ಸಂಬಂಧಪಟ್ಟಿದ್ದಲ್ಲ, ವಿಶ್ವದ ಎಲ್ಲ ಜನಾಂಗದವರು ಅಥವಾ ವಿಶ್ವದ ಎಲ್ಲ ದೇಶಗಳು ಅಳವಡಿಸಿಕೊಳ್ಳಬೇಕಾದ ತತ್ವಗಳನ್ನ ಗಾಂಧೀಜಿಯವರು ಪರಿಚಯ ಮಾಡೋದು. ಈ ನೀವು ಈ P S I ಎಸ್ಸೆಗಳಲ್ಲಿ ಈ ಥರದ್ದು ಕಡಿಮೆ ಬರೋದು.